ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳೇ, ನೀವು ನೋಡುತ್ತಿದ್ದೀರಿ Jyotishya Sanjeevini TV channel. ನಿಮಗೆಲ್ಲ ಆದರದ ಸ್ವಾಗತ. ಇದು 12ನೇ ನವೆಂಬರ್ 2025 ಬುಧವಾರದ ದಿನ ಭವಿಷ್ಯ. ಈ ದಿನ ನಿಮ್ಮ ರಾಶಿಫಲ ಹೇಗೆ ಇರಲಿದೆ, ಯಾವ ಗ್ರಹಗಳ ಸಂಚಾರವು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಸರಳ ಪರಿಹಾರಗಳು ಏನು ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಮ್ಮ ರಾಶಿಯ ವಿಶೇಷ ಫಲ, ಪರಿಹಾರ ಮತ್ತು ಅದೃಷ್ಟದ ಸಂಖ್ಯೆಯನ್ನು ತಿಳಿದುಕೊಳ್ಳಿ. ಹೊಸಬರು ಈ ವಿಡಿಯೋವನ್ನು ನೋಡುತ್ತಿದ್ದರೆ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ಕಾರ್ಯಕ್ರಮವನ್ನು ಗಣೇಶನನ್ನು ನೆನೆಯುತ್ತಾ ಪ್ರಾರಂಭಿಸೋಣ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀಮನ್ಮಹಾಗಣೇಶಾಯ ನಮಃ. ಪ್ರಥಮತಃ ಪಂಚಾಂಗ ಶ್ರವಣವನ್ನು ಮಾಡೋಣ. ಇಂದು 12ನೇ ನವೆಂಬರ್ 2025 ಬುಧವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಶರತ್ ಋತು, ಕಾರ್ತೀಕ ಮಾಸ, ಕೃಷ್ಣ ಪಕ್ಷ. ಸೂರ್ಯೋದಯವು 6:23 ಮತ್ತು ಸೂರ್ಯಾಸ್ತ 5:37. ಇಂದಿನ ತಿಥಿ ಅಷ್ಟಮಿ ತಿಥಿ 11:03ರವರೆಗೆ ಇರುತ್ತದೆ. ನಂತರ ನವಮಿ ಪ್ರಾರಂಭವಾಗುತ್ತದೆ. ಇಂದಿನ ನಕ್ಷತ್ರ ಆಶ್ಲೇಷ ನಕ್ಷತ್ರ 6:37ರವರೆಗೆ ಇರುತ್ತದೆ. ನಂತರ ಮಖೆ ಪ್ರಾರಂಭವಾಗುತ್ತದೆ. ಇಂದು ಯೋಗವು ಶುಕ್ಲ ಯೋಗ 7:55ರವರೆಗೆ ಇರುತ್ತದೆ. ಇನ್ನು ಕರಣ ಬಾಲವಕರಣ 11:01ರವರೆಗೆ ಮತ್ತು ಕೌಲವಕರಣ 11:03ರವರೆಗೆ. ಹಾಗೂ ಇಂದಿನ ದುರ್ಮುಹೂರ್ತಗಳು ಯಾವುವೆಂದು ನೋಡುವುದಾದರೆ, ವರ್ಜಯಂ 7:15ರಿಂದ 8:52ರವರೆಗೆ, ದುರ್ಮುಹೂರ್ತ 11:37ರಿಂದ 12:22ರವರೆಗೆ ಹಾಗೂ ರಾಹುಕಾಲ 12ರಿಂದ 1:24ರವರೆಗೆ, ಯಮಗಂಡ ಕಾಲ 7:47ರಿಂದ 9:11ರವರೆಗೆ ಮತ್ತು ಗುಳಿಕ ಕಾಲ 10:35ರಿಂದ 12 ಗಂಟೆಯವರೆಗೆ. ಇನ್ನು ಶುಭ ಮುಹೂರ್ತಗಳ ಬಗ್ಗೆ ನೋಡುವುದಾದರೆ, ಬ್ರಹ್ಮ ಮುಹೂರ್ತವು 4:47ರಿಂದ 5:35ರವರೆಗೆ, ಅಮೃತಕಾಲ 4:58ರಿಂದ 6:35ರವರೆಗೆ ಹಾಗೂ ಈ ದಿನ ಯಾವುದೇ ಅಭಿಜಿತ್ ಮುಹೂರ್ತ ಇರುವುದಿಲ್ಲ.
ಪ್ರಿಯ ವೀಕ್ಷಕರೇ, ಈ ದಿನದ ಗ್ರಹಗಳ ಸಂಚಾರದ ಬಗ್ಗೆ ನೋಡುವುದಾದರೆ, ಇಂದು ಬುಧವಾರ ಬುಧಗ್ರಹದ ಪ್ರಭಾವ ಹೆಚ್ಚಿರುತ್ತದೆ. ಬುಧಗ್ರಹ ಜ್ಞಾನ, ಮಾತು ಮತ್ತು ವ್ಯಾಪಾರಕಾರಕನಾದ ಬುಧ ಪ್ರಸ್ತುತ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತಿದ್ದಾನೆ. ಇದು ನಿಮ್ಮ ಮಾತು ಮತ್ತು ಬುದ್ಧಿಮತ್ತೆಯಲ್ಲಿ ತೀಕ್ಷ್ಣತೆಯನ್ನು ತರುತ್ತದೆ, ಆದರೆ ಸ್ವಲ್ಪ ರಹಸ್ಯ ಸ್ವಭಾವವನ್ನು ನೀಡಬಹುದು. ಇನ್ನು ಸೂರ್ಯ ಮತ್ತು ಶುಕ್ರನ ಬಗ್ಗೆ ಹೇಳುವುದಾದರೆ, ತುಲಾರಾಶಿಯಲ್ಲಿ ಸೂರ್ಯ ಮತ್ತು ಶುಕ್ರರ ಸಂಯೋಗವು ಸಾಮಾಜಿಕ ಸ್ಥಾನಮಾನ ಮತ್ತು ಸೃಜನಶೀಲತೆಗೆ ಉತ್ತಮವಾಗಿದೆ. ಇನ್ನು ಚಂದ್ರನು ಇಂದು ಮಿಥುನ ರಾಶಿಯಲ್ಲಿ ಸಂಚರಿಸುವುದರಿಂದ ಮನಸ್ಸಿನಲ್ಲಿ ಅಸ್ಥಿರತೆ ಮತ್ತು ಹೊಸ ವಿಚಾರಗಳತ್ತ ಆಕರ್ಷಣೆ ಹೆಚ್ಚಾಗಬಹುದು. ಇನ್ನು ದೈನಂದಿನ ದ್ವಾದಶ ರಾಶಿಗಳ ಬಗ್ಗೆ ಭವಿಷ್ಯವನ್ನು ನೋಡುವುದಾದರೆ, ಮೊದಲನೆಯದಾಗಿ ಮೇಷರಾಶಿ. ಇಂದು ಮೇಷರಾಶಿಯವರ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನಿಮ್ಮ ಈ ದಿನ ಉತ್ಸಾಹ ಎಲ್ಲರ ಗಮನ ಸೆಳೆಯಬಹುದು. ಹೊಸ ಯೋಜನೆಗಳಲ್ಲಿ ಭಾಗವಹಿಸುವ ಅವಕಾಶ ದೊರೆಯುತ್ತದೆ. ಕಚೇರಿಯಲ್ಲಿ ಕೆಲವು ಹೊಸ ಜವಾಬ್ದಾರಿಗಳು ಬರಬಹುದು. ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆಯಿಂದಿರಿ. ಕುಟುಂಬ ಸದಸ್ಯರ ಸಲಹೆ ಕೇಳುವುದು ಉತ್ತಮ. ಪ್ರಯಾಣದ ಯೋಜನೆ ಯಶಸ್ವಿಯಾಗಬಹುದು. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಸಂಜೆ ಸಮಯ ಮನೋರಂಜನೆಗೆ ಅನುಕೂಲಕರವಾದ ಸಮಯ ಮತ್ತು ಇಂದು ನಿಮ್ಮ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಿರುತ್ತದೆ. ಕಷ್ಟದ ಕೆಲಸಗಳನ್ನು ಪೂರ್ಣಗೊಳಿಸುವಿರಿ. ಆರ್ಥಿಕವಾಗಿ ಉತ್ತಮವಾದ ದಿನ. ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯುವಿರಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಹನುಮಾನ್ ಚಾಲೀಸಾವನ್ನು ಪಠಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 9 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕೆಂಪು. ಇನ್ನು ಎರಡನೇ ರಾಶಿ ಎಂದರೆ ವೃಷಭ ರಾಶಿ. ವೃಷಭ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಹಳೆಯ ಕೆಲಸಗಳು ಇಂದು ಪೂರ್ಣಗೊಳ್ಳಬಹುದು. ಮನಸ್ಸಿನಲ್ಲಿ ನೆಮ್ಮದಿ ಉಂಟಾಗುತ್ತದೆ. ಹಣಕಾಸಿನ ಸ್ಥಿರತೆ ಇರುತ್ತದೆ. ಮನೆ ಮಂದಿಯವರೊಂದಿಗೆ ಸಮಯ ಕಳೆಯುವುದು ಸಂತೋಷ ತರುತ್ತದೆ. ಹೊಸ ಪರಿಚಯಗಳು ಮುಂದಿನ ದಿನಗಳಲ್ಲಿ ಉಪಯುಕ್ತವಾಗಬಹುದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಅಭಿಪ್ರಾಯ ಗೌರವ ಪಡೆಯುತ್ತದೆ. ಅಲ್ಪ ಆರೋಗ್ಯದ ಸಮಸ್ಯೆ ಕಂಡುಬರಬಹುದು. ಧೈರ್ಯ ಮತ್ತು ಶಾಂತ ಮನಸ್ಸು ಉಳಿಸಿಕೊಳ್ಳಿ. ಇನ್ನು ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ. ಹೂಡಿಕೆ ಮಾಡುವ ಮೊದಲು ತಜ್ಞರ ಸಲಹೆ ಪಡೆಯಿರಿ. ಕೌಟುಂಬಿಕ ವಿಷಯಗಳಿಗೆ ಹೆಚ್ಚಿನ ಗಮನ ನೀಡಿ. ಕೆಲಸದ ಸ್ಥಳದಲ್ಲಿ ತಾಳ್ಮೆ ಇರಲಿ.
ಈ ದಿನದ ನಿಮ್ಮ ಪರಿಹಾರವೆಂದರೆ ಬಿಳಿ ಶ್ರೀಗಂಧವನ್ನು ಹಣೆಗೆ ಹಚ್ಚಿಕೊಳ್ಳಿ. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 6. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಬಿಳಿ. ಇನ್ನು ಮೂರನೇ ರಾಶಿ ಎಂದರೆ ಮಿಥುನ ರಾಶಿ. ಮಿಥುನ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಇಂದು ನಿಮ್ಮ ಮಾತುಗಳಿಂದ ಇತರರ ಮನ ಗೆಲ್ಲಬಹುದು. ಕೆಲಸದ ಒತ್ತಡ ಹೆಚ್ಚಾದರೂ ನೀವು ಅದನ್ನು ಸಮರ್ಥವಾಗಿ ನಿಭಾಯಿಸುತ್ತೀರಿ. ಹೊಸ ಕಲ್ಪನೆಗಳು ಯಶಸ್ಸಿಗೆ ದಾರಿ ತೋರಿಸುತ್ತವೆ. ಹಳೆಯ ಬಾಕಿ ವಿಷಯದಲ್ಲಿ ಪರಿಹಾರ ದೊರೆಯಬಹುದು. ಮನೆ ಮಂದಿಯವರೊಂದಿಗೆ ಸ್ವಲ್ಪ ವ್ಯತ್ಯಾಸ ಸಾಧ್ಯ. ಸಂಜೆ ಸುಂದರ ಸಂಭಾಷಣೆಗಳು ಸಾಧ್ಯ. ಸ್ನೇಹಿತರೊಂದಿಗೆ ಸಮಯ ಕಳೆಯುವುದು ಹರ್ಷ ತರಬಹುದು. ಆರೋಗ್ಯ ಉತ್ತಮವಾಗಿರುತ್ತದೆ. ಇನ್ನು ಚಂದ್ರ ನಿಮ್ಮ ರಾಶಿಯಲ್ಲಿದ್ದ ಕಾರಣ ಮನಸ್ಸು ಚಂಚಲವಾಗಿರುತ್ತದೆ. ಸಂವಹನದಲ್ಲಿ ಜಾಗೃತೆ ಇರಲಿ. ಹೊಸ ಯೋಜನೆಗಳಿಗೆ ಒಳ್ಳೆಯ ದಿನ. ಸ್ನೇಹಿತರ ಸಹಾಯ ಸಿಗಲಿದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಗಣೇಶನಿಗೆ ಹಸಿರು ಗರಿಕೆ ಅರ್ಪಿಸಿ. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 5. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಹಸಿರು. ಇನ್ನು ನಾಲ್ಕನೇ ರಾಶಿ ಎಂದರೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಕೆಲಸದಲ್ಲಿ ಸಹೋದ್ಯೋಗಿಗಳ ಸಹಕಾರ ಸಿಗುತ್ತದೆ. ಹಣಕಾಸಿನ ವಿಷಯದಲ್ಲಿ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಬಹುದು. ಮನೆಯಲ್ಲಿ ಹೊಸ ವಸ್ತು ಖರೀದಿ ಸಾಧ್ಯತೆ ಇದೆ. ಹಿರಿಯರಿಂದ ಮೆಚ್ಚುಗೆ ಸಿಗುತ್ತದೆ. ದಿನದ ಮಧ್ಯದಲ್ಲಿ ಒತ್ತಡ ಅನುಭವಿಸಬಹುದು. ಸಂಜೆ ಸಮಯದಲ್ಲಿ ಮನಸ್ಸಿಗೆ ವಿಶ್ರಾಂತಿ ದೊರೆಯುತ್ತದೆ. ಧ್ಯಾನ ಅಥವಾ ಪ್ರಾರ್ಥನೆ ಶಾಂತಿಗೆ ಸಹಕಾರಿಯಾಗುತ್ತದೆ. ಇನ್ನು ನಿಮ್ಮ ಈ ದಿನದ ಖರ್ಚುಗಳು ಹೇಗಿರುತ್ತದಂದ್ರೆ, ಅನಗತ್ಯ ಖರ್ಚುಗಳನ್ನು ಸ್ವಲ್ಪ ನಿಯಂತ್ರಿಸಿ. ದೀರ್ಘಕಾಲದ ಸಮಸ್ಯೆಗಳಿಗೆ ಇಂದು ಪರಿಹಾರ ಸಿಗುತ್ತದೆ. ಕಚೇರಿಯಲ್ಲಿ ಸಹೋದ್ಯೋಗಿಗಳ ಬೆಂಬಲ ನಿಮಗೆ ದೊರೆಯುತ್ತದೆ. ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಶಿವನಿಗೆ ಬಿಲ್ವಪತ್ರೆ ಅರ್ಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 2. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕ್ರೀಮ್ ಬಣ್ಣ. ಇನ್ನು ಐದನೇ ರಾಶಿ ಎಂದರೆ ಸಿಂಹರಾಶಿ. ಸಿಂಹರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ನಿಮ್ಮ ನೇತೃತ್ವ ಗುಣಗಳು ಇಂದು ಬೆಳಗುತ್ತವೆ. ಕೆಲಸದಲ್ಲಿ ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳಬಹುದು. ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಹೊಸ ಸ್ನೇಹಿತರ ಪರಿಚಯದಿಂದ ಆನಂದ ದೊರೆಯುತ್ತದೆ. ಮನೆಯಲ್ಲಿ ಹಳೆಯ ವಿಚಾರಕ್ಕೆ ಪರಿಹಾರ ದೊರೆಯುತ್ತದೆ. ಪ್ರಯಾಣವು ಯಶಸ್ವಿಯಾಗಬಹುದು. ಆರೋಗ್ಯದಲ್ಲಿ ಸ್ವಲ್ಪ ದಣಿವು ಕಂಡುಬರಬಹುದು. ದಿನದ ಅಂತ್ಯದಲ್ಲಿ ಸಂತೋಷದ ಕ್ಷಣಗಳು ನಿಮಗೆ ಈ ದಿನ ಕಾದಿದೆ. ಇನ್ನು ನಿಮ್ಮ ಸಾಮಾಜಿಕ ವಲಯದಲ್ಲಿ ಗೌರವ ಹೆಚ್ಚುತ್ತದೆ. ವೃತ್ತಿ ಜೀವನದಲ್ಲಿ ಪ್ರಗತಿ ಕಾಣುವಿರಿ. ಹಿರಿಯ ಅಧಿಕಾರಿಗಳ ಪ್ರಶಂಸೆ ದೊರೆಯುತ್ತದೆ. ಪ್ರೀತಿ ಪಾತ್ರರೊಡನೆ ವಿವಾದಗಳು ಉಂಟಾಗಬಹುದು. ಸಮಾಧಾನದಿಂದಿರಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿ. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 1. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಚಿನ್ನದ ಹಳದಿ. ಇನ್ನು ಆರನೇ ರಾಶಿ ಎಂದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ನಿಮ್ಮ ಪರಿಶ್ರಮಕ್ಕೆ ಇಂದು ಫಲ ದೊರೆಯಲಿದೆ. ಕೆಲಸದ ಸ್ಥಳದಲ್ಲಿ ಉನ್ನತಿ ಸಾಧ್ಯ. ಹೊಸ ಯೋಜನೆಗಳ ಬಗ್ಗೆ ಚರ್ಚೆ ನಡೆಯಬಹುದು. ಹಣಕಾಸಿನ ವಿಚಾರದಲ್ಲಿ ವಿಶ್ವಾಸ ಮೂಡುತ್ತದೆ. ಮನೆಮಂದಿಯವರಿಗೆ ಸಮಯ ಕೊಡುವುದು ಅಗತ್ಯ. ಸ್ನೇಹಿತರ ಸಹಕಾರದಿಂದ ಹೊಸ ಅವಕಾಶ ಸಿಗಬಹುದು. ಸಣ್ಣ ವಾದ ವಿವಾದಗಳಿಂದ ದೂರವಿರಿ. ಸಂಜೆ ಸಮಯದಲ್ಲಿ ಮನಸ್ಸು ಹಸನಾಗುತ್ತದೆ. ಇನ್ನು ಈ ದಿನ ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಹೊಸ ಅವಕಾಶಗಳು ಲಭಿಸುತ್ತವೆ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯಲಿದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ದೂರ ಪ್ರಯಾಣದ ಸಾಧ್ಯತೆ ಇದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ವಿಷ್ಣು ಸಹಸ್ರನಾಮವನ್ನು ಪಠಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 5. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಅಕ್ವಾ ಬ್ಲೂ. ಇನ್ನು ಏಳನೇ ರಾಶಿ ಎಂದರೆ ತುಲಾರಾಶಿ. ತುಲಾರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಸೌಹಾರ್ದಪೂರ್ಣ ವಾತಾವರಣದಲ್ಲಿ ದಿನ ಕಳೆಯಬಹುದು. ಕೆಲಸದಲ್ಲಿ ಸಹೋದ್ಯೋಗಿಗಳಿಂದ ಬೆಂಬಲ ಸಿಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಕುಟುಂಬ ಸದಸ್ಯರ ಅಭಿಪ್ರಾಯ ಗಮನಿಸಬೇಕು. ಹಳೆಯ ಸ್ನೇಹಿತನಿಂದ ಸಂತೋಷದ ಸುದ್ದಿ ಬರುತ್ತದೆ. ಪ್ರಯಾಣದ ಸಮಯದಲ್ಲಿ ಸಂತೋಷದ ಕ್ಷಣಗಳು ಕಾದಿವೆ. ಆತ್ಮವಿಶ್ವಾಸದಿಂದ ನಿರ್ಣಯ ಕೈಗೊಳ್ಳಿ. ಶಾಂತ ಮನಸ್ಸು ಯಶಸ್ಸಿಗೆ ಕೀಲಿಕೈ.
ಇನ್ನು ಸೂರ್ಯ ಮತ್ತು ಶುಕ್ರರ ಸಂಯೋಗದಿಂದಾಗಿ ನಿಮಗೆ ಅದೃಷ್ಟದ ಬೆಂಬಲ ಸಿಗುತ್ತದೆ. ನಿಮ್ಮ ಆಕರ್ಷಣೆ ಮತ್ತು ಪ್ರಭಾವ ಹೆಚ್ಚುತ್ತದೆ. ಪಾಲುದಾರಿಕೆ ವ್ಯವಹಾರಗಳಲ್ಲಿ ಲಾಭವಾಗುತ್ತದೆ. ಹೊಸ ಬಟ್ಟೆ ಅಥವಾ ವಸ್ತುಗಳ ಖರೀದಿ ಮಾಡುವಿರಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಲಕ್ಷ್ಮೀ ದೇವಿಯ ಪೂಜೆ ಮಾಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 6 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಗುಲಾಬಿ ಬಣ್ಣ. ಎಂಟನೇ ರಾಶಿ ಎಂದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಇಂದು ಹೊಸ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತವೆ. ಕೆಲಸದಲ್ಲಿ ಉತ್ತಮ ಸಾಧನೆ ಸಾಧ್ಯ. ಹಳೆಯ ಬಾಕಿ ವಿಷಯಗಳು ಪರಿಹಾರ ಕಾಣಬಹುದು. ಕುಟುಂಬದ ಸದಸ್ಯರಿಂದ ಸಹಕಾರ ಸಿಗುತ್ತದೆ. ಹಣಕಾಸಿನ ವಿಷಯದಲ್ಲಿ ಸಮತೋಲನ ಕಾಪಾಡಿ. ಪ್ರಯಾಣದ ಯೋಜನೆ ಫಲಪ್ರದವಾಗಬಹುದು. ಆರೋಗ್ಯದ ಕಡೆ ಗಮನ ಕೊಡಿ. ಸಂಜೆ ಮನಸ್ಸು ಸಂತೋಷದಿಂದ ತುಂಬಿರುತ್ತದೆ. ಇನ್ನು ಬುಧಗ್ರಹವು ನಿಮ್ಮ ರಾಶಿಯಲ್ಲಿದ್ದ ಕಾರಣ ನಿಮ್ಮ ಬುದ್ಧಿಮತ್ತೆ ಮತ್ತು ಮಾತಿನ ಶಕ್ತಿ ಹೆಚ್ಚಿರುತ್ತದೆ. ಅನಗತ್ಯ ವಾದಗಳಿಂದ ದೂರವಿರಿ. ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ ಶುಭವಾಗಲಿದೆ. ಆರೋಗ್ಯದ ಬಗ್ಗೆ ಗಮನವಿರಲಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ನರಸಿಂಹದೇವರ ಆರಾಧನೆ ಮಾಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 9 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಮರೂನ್ ಬಣ್ಣ. ಇನ್ನು ಒಂಬತ್ತನೇ ರಾಶಿ ಎಂದರೆ ಧನುರ್ರಾಶಿ. ಧನುರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ದಿನದ ಆರಂಭವು ಉತ್ಸಾಹದಿಂದ ತುಂಬಿರುತ್ತದೆ. ಕೆಲಸದ ಸ್ಥಳದಲ್ಲಿ ಹೊಸ ಬದಲಾವಣೆಗಳು ಸಾಧ್ಯ. ಸ್ನೇಹಿತರ ಸಹಕಾರದಿಂದ ಒಂದು ಯೋಜನೆ ಯಶಸ್ವಿಯಾಗಬಹುದು. ಹಣಕಾಸಿನ ಲಾಭದ ಸೂಚನೆಗಳು ಸ್ಪಷ್ಟವಾಗಿವೆ. ಕುಟುಂಬದಲ್ಲಿ ಸಂತೋಷದ ಸುದ್ದಿ ಕಾದಿದೆ. ಹಳೆಯ ವಿಚಾರಗಳು ಮರುಸ್ಮರಣೆ ಆಗಬಹುದು. ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬ ಸಾಧ್ಯ. ದಿನದ ಕೊನೆಯಲ್ಲಿ ಹೃದಯ ಹಗುರಾಗುತ್ತದೆ. ಇನ್ನು ನಿಮ್ಮ ಕಠಿಣ ಪರಿಶ್ರಮದಿಂದ ಯಶಸ್ಸು ಗಳಿಸುವಿರಿ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚುತ್ತದೆ. ವಿದೇಶಿ ಸಂಪರ್ಕಗಳಿಂದ ಲಾಭವಾಗಲಿದೆ. ನಿಮ್ಮ ಗುರುಗಳ ಆಶೀರ್ವಾದ ಪಡೆಯಿರಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ದೇವಸ್ಥಾನಕ್ಕೆ ಅಕ್ಕಿ ಮತ್ತು ಬೆಲ್ಲವನ್ನು ದಾನ ಮಾಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 3 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕೇಸರಿ. ಇನ್ನು 10ನೇ ರಾಶಿ ಎಂದರೆ ಮಕರ ರಾಶಿ. ಮಕರ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ನಿಮ್ಮ ಶ್ರಮಕ್ಕೆ ಇಂದು ಪ್ರಶಂಸೆ ದೊರೆಯಲಿದೆ. ಕೆಲಸದಲ್ಲಿ ಹೊಸ ಯೋಜನೆ ಪ್ರಾರಂಭವಾಗಬಹುದು. ಹಣಕಾಸಿನ ಲಾಭದ ಸಾಧ್ಯತೆ ಇದೆ. ಮನೆಯಲ್ಲಿ ಕೆಲವು ಬದಲಾವಣೆಗಳ ಕುರಿತು ಚರ್ಚೆ ನಡೆಯಬಹುದು. ಸ್ನೇಹಿತರ ಸಹಕಾರ ಉತ್ಸಾಹ ಹೆಚ್ಚಿಸುತ್ತದೆ. ಪ್ರಯಾಣದ ಅವಕಾಶಗಳು ಕಾಣುತ್ತವೆ. ಆರೋಗ್ಯದಲ್ಲಿ ಚಿಕ್ಕ ಸಮಸ್ಯೆ ಉಂಟಾಗಬಹುದು. ಧೈರ್ಯದಿಂದ ಎದುರಿಸಿ ಯಶಸ್ಸು ಪಡೆಯುವಿರಿ. ಇನ್ನು ವೃತ್ತಿ ಕ್ಷೇತ್ರದಲ್ಲಿ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಹಿರಿಯರ ಬೆಂಬಲ ಸಿಗುತ್ತದೆ. ಸಾಲದ ಸಮಸ್ಯೆಗಳು ಬಗೆಹರಿಯುತ್ತವೆ. ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಜಾಗೃತೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಶನಿದೇವರಿಗೆ ಎಣ್ಣೆ ದೀಪವನ್ನು ಹಚ್ಚಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 8. ಹಾಗೂ ಈ ದಿನದ ನಿಮ್ಮ ಪರಿಹಾರ ಮತ್ತು ಅದೃಷ್ಟದ ಸಂಖ್ಯೆ ಹಾಗೂ ಅದೃಷ್ಟದ ಬಣ್ಣ ಎಂದರೆ ನೀಲಿ. ಇನ್ನು 11ನೇ ರಾಶಿ ಎಂದರೆ ಕುಂಭರಾಶಿ. ಕುಂಭರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ಇಂದು ನೀವು ಹೊಸ ಉತ್ಸಾಹದಿಂದ ಕೆಲಸ ಪ್ರಾರಂಭಿಸುತ್ತೀರಿ. ಹಳೆಯ ಕಾರ್ಯಗಳು ಪೂರ್ಣಗೊಳ್ಳುತ್ತವೆ. ಹಣಕಾಸಿನ ವಿಚಾರದಲ್ಲಿ ಚಿಂತನೆ ಅಗತ್ಯ. ಸ್ನೇಹಿತರೊಂದಿಗೆ ಸಂತೋಷದ ಸಮಯ ಕಳೆಯಬಹುದು. ಮನೆಯಲ್ಲಿ ಸಣ್ಣ ಶುಭ ಕಾರ್ಯ ನಡೆಯಬಹುದು. ಹೊಸ ಪರಿಚಯಗಳು ಮುಂದಿನ ದಿನಗಳಲ್ಲಿ ಸಹಕಾರಿಯಾಗಬಹುದು. ದೈಹಿಕ ಆರೋಗ್ಯ ಸುಧಾರಿಸುತ್ತದೆ. ಸಂಜೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಇನ್ನು ಹಣಕಾಸಿನ ಸ್ಥಿತಿ ಬಲಗೊಳ್ಳಲಿದೆ. ಕಲ್ಪನಾ ಶಕ್ತಿ ಮತ್ತು ಸೃಜನಶೀಲತೆ ಹೆಚ್ಚುತ್ತದೆ. ಮಕ್ಕಳಿಂದ ಒಳ್ಳೆಯ ಸುದ್ದಿ ಕೇಳುವಿರಿ. ಹೊಸ ಜನರೊಂದಿಗೆ ಸ್ನೇಹ ಬೆಳೆಯಲಿದೆ. ನಿಮ್ಮ ಯೋಜನೆಗಳನ್ನು ರಹಸ್ಯವಾಗಿಡಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಹಸಿರು ಬಣ್ಣದ ಬಟ್ಟೆಗಳನ್ನು ದಾನ ಮಾಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 4. ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಇಂಡಿಗೋ ಬಣ್ಣ. ಇನ್ನು 12ನೇ ರಾಶಿ ಎಂದರೆ ಮೀನರಾಶಿ. ಮೀನರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದರೆ, ನಿಮ್ಮ ಕಲಾತ್ಮಕ ಚಟುವಟಿಕೆಗಳು ಇಂದು ಮೆಚ್ಚುಗೆ ಪಡೆಯಬಹುದು. ಕೆಲಸದಲ್ಲಿ ಹೊಸ ಅವಕಾಶಗಳು ದೊರೆಯುತ್ತವೆ. ಹಣಕಾಸಿನಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡುಬರಬಹುದು. ಕುಟುಂಬ ಸದಸ್ಯರ ಮಾತು ಕೇಳುವುದು ಒಳಿತು. ಹಳೆಯ ಯೋಜನೆಗಳು ಫಲ ನೀಡಬಹುದು. ಪ್ರಯಾಣದ ಯೋಜನೆ ಯಶಸ್ವಿಯಾಗಬಹುದು. ಸ್ನೇಹಿತರ ನೆರವು ಸಿಗುತ್ತದೆ. ದಿನದ ಅಂತ್ಯದಲ್ಲಿ ಮನಸ್ಸು ಸಂತೋಷದಿಂದ ತುಂಬಿರುತ್ತದೆ. ಇನ್ನು ಇಂದು ನಿಮ್ಮ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯುವ ಅವಕಾಶ ಸಿಗುತ್ತದೆ.
ಕೆಲಸದ ಒತ್ತಡ ಹೆಚ್ಚಾಗಬಹುದು, ಆದರೆ ಅದನ್ನು ನೀವು ಸಮರ್ಥವಾಗಿ ನಿಭಾಯಿಸುವಿರಿ. ನಿಮ್ಮ ಮಾತಿನಲ್ಲಿ ಮಾಧುರ್ಯವಿರಲಿ. ಆರೋಗ್ಯವು ಸಾಮಾನ್ಯವಾಗಿರುತ್ತದೆ. ಇನ್ನು ಈ ದಿನದ ನಿಮ್ಮ ಪರಿಹಾರವೆಂದರೆ ತುಳಸಿ ಗಿಡಕ್ಕೆ ನೀರು ಹಾಕಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 3 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಹಳದಿ ಬಣ್ಣ. ನೋಡಿದರಲ್ಲ ವೀಕ್ಷಕರೇ, ಇದು ಇಂದಿನ ಅಂದರೆ ನವೆಂಬರ್ 12, 2025 ಬುಧವಾರದ ದಿನ ಭವಿಷ್ಯ. ಈ ಭವಿಷ್ಯವು ನಿಮಗೆ ಉತ್ತಮ ಮಾರ್ಗದರ್ಶಿಯಾಗುತ್ತದೆ ಎಂದು ಭಾವಿಸುತ್ತೇನೆ. ನಿಮ್ಮ ಯಾವುದೇ ವೈಯಕ್ತಿಕ ಸಮಸ್ಯೆಗಳಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಶುಭವಾಗಲಿ.